ಪಂಚಭೂತಗಳೇ ಇರಲಿಲ್ಲ. ಪಂಚಭೂತಗಳನ್ನು ಕರೆಯಲ್ಪಡುವಂಥದ್ದು ಭೂಮಿ, ಆಕಾಶ, ವಾಯು, ನೀರು, ಅಗ್ನಿ ಇರಬಹುದು. ಈ ಸೃಷ್ಟಿ ಕೂಡ, ಈ ಪಂಚಭೂತಗಳ ಸೃಷ್ಟಿಯನ್ನು ಕೂಡ ಮಾಡಿಕೊಟ್ಟದ್ದು Vishwakarma. ಇದನ್ನು ವಿಶ್ವ ಒಪ್ಪುವಂತೆ ನಾವು ಮಾಡಬೇಕಾಗಿದೆ. ಅದಕ್ಕೆ ನಾವು ವಿಶ್ವಕರ್ಮರು ಒಗ್ಗಟ್ಟಾಗಬೇಕಾಗಿದೆ. ನಮ್ಮಲ್ಲಿರುವಂತಹ ಗೋತ್ರಗಳು ಸಾಣಗ ಇರ್ಬೋದು, ಸನಾತನ ಇರ್ಬೋದು, ಪ್ರತ್ನಸ ಇರ್ಬೋದು, ಅಭುವನಸ ಇರ್ಬೋದು, ಸುಪರ್ಣಸ ಇರ್ಬೋದು, ಇದು ಸೇರಿ ಐದಾಯ್ತು. ವಿಶ್ವಕರ್ಮನಿಗೆ ಇರುವಂತಹ ಮುಖ ಕೂಡ ಐದೇ ಆಗ್ತದೆ. ಈ ಪಂಚಭೂತಗಳ ಕುರಿತು ನಾನು ಹೇಳಿದೆ, ಭೂಮಿ, ಆಕಾಶ, ವಾಯು, ನೀರು, ಅಗ್ನಿ ಏನಿದೆ ಇದರ ಕುರಿತು ಮೂಲಸ್ತಂಭ ಪುರಾಣದ 1ನೇ ಸೂಕ್ತದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಇದನ್ನು ನಾವು ಎಲ್ರಿಗೂ ಈ ವಿಶ್ವದ ಸೃಷ್ಟಿಯನ್ನು ಮಾಡಿಕೊಟ್ಟದ್ದು Vishwakarma, ದೇವ ಆದಿಪುರುಷ Vishwakarma ಅನ್ನುವಂಥ ಸತ್ಯವನ್ನು ವಿಶ್ವಕ್ಕೆ ನಾವು Vishwakarma ಜನಾಂಗದಲ್ಲಿ ಹುಟ್ಟಿರುವುದರಿಂದಾಗಿ ಈ ಸತ್ಯವನ್ನು ನಾವು ತಿಳಿಸ್ತಾ ಬರುವಂತ ಕರ್ತವ್ಯ ನಮ್ಮ ಮುಂದಿದೆ. ಅದರಲ್ಲಿ ನಮ್ಮ Vishwakarma ಸಮಾಜದಲ್ಲಿ ನಾವು ಮಾಡುವಂತ ಕೆಲಸಗಳು, ಅದರಲ್ಲಿ Vishwakarma ಸೃಷ್ಟಿಸಿಕೊಟ್ಟಂತ ಮನು ಕಬ್ಬಿಣದ ಕೆಲಸವನ್ನು ಮಾಡ್ತಾ ಇದ್ರು. ಮಯ ಅನ್ನುವಂಥ ವ್ಯಕ್ತಿ ಮರ ಅಥವಾ ಬಡಗಿ ಕೆಲಸವನ್ನು ಮಾಡ್ತಾ ಇದ್ರು. ತ್ವಷ್ಟ, ಕಂಚು ಮತ್ತು ತಾಮ್ರ ಕಲ್ಲಿನ ಕೆಲಸವನ್ನು ಮಾಡ್ತಿರುವ ಒಂದು ಶಿಲ್ಪಿ, ಚಿನ್ನ ಮತ್ತು ಬೆಳ್ಳಿಯ ಕೆಲಸವನ್ನು ದೈವಜ್ಞ. ಅದನ್ನೇ ಇವತ್ತು ನಾವು ಕಾಷ್ಟಶಿಲ್ಪಿ, ರಜತ ಶಿಲ್ಪಿ, ಸ್ವರ್ಣಶಿಲ್ಪಿ ಅಂತೇಳಿ ನಾವು ಕರಿತೇವೆ. ಅದೇ ರೀತಿ ಪಂಚಮುಖಗಳಿಗೆ ಆಧಾರವಾಗಿ ಇರುವಂತ ಇನ್ನೊಂದು ಉಲ್ಲೇಖ ಏನು ಅಂತ ಹೇಳಿದ್ರೆ, ನಮಗೆ ತಿಳಿಯುವಂತ ಶಕ್ತಿ ಯಾವುದು ಕೇಳಿದ್ರೆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ. ಇದು ಮೂರೇ ಶಕ್ತಿ ಅಲ್ಲ, ನಿಜವಾಗಿ ಇರುವಂತ ಶಕ್ತಿಗಳು ಐದು: ಆದಿಶಕ್ತಿ, ಪರಾಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ. ಇದು ಐದು ಇರುವಂತದ್ದು. ವಿಶ್ವಕರ್ಮನಿಗೆ ಇರುವಂತಹ ಮುಖಗಳು ಕೂಡ ಅದು ಪಂಚಮುಖ ಪರಬ್ರಹ್ಮ. ಹಾಗಾಗಿ ಈ ಎಲ್ಲ ಶಕ್ತಿಯ ಅಸ್ತಿತ್ವ ಎಲ್ಲವೂ ಕೂಡ ವಿಶ್ವಕರ್ಮನಿಂದಲೇ ಆಗಿರುವಂತಹ ಸತ್ಯವನ್ನು ನಾವು ತಿಳಿಬೇಕಾಗ್ತದೆ. ನಾವೆಲ್ಲ ಎಲ್ಲ ದೇವಸ್ಥಾನಗಳನ್ನು ನಾವು ನೋಡ್ತೇವೆ, ಸುತ್ತಮುತ್ತಲು ನಮ್ಮ ದೇವಸ್ಥಾನಗಳನ್ನು ನಾವು ನೋಡ್ತಾ ಇದ್ದೇವೆ. ಹಳೆಯ ದೇವಸ್ಥಾನಗಳು, ಹಿಂದಿನ ಕಾಲದಲ್ಲಿ ನಿರ್ಮಿತವಾದ ದೇವಸ್ಥಾನಗಳು ಯಾವುದೇ ಇದ್ರೂ ಕೂಡ, ಈ ಬೇಲೂರು ಇರ್ಬೋದು, ಹಳೆಬೀಡು ಇರ್ಬೋದು, ಐಹೊಳೆ ಇರ್ಬೋದು, ಪಟ್ಟದಕಲ್ಲು ಇರ್ಬೋದು, ಅಜಂತ, ಬಾದಾಮಿ, ಇದೆಲ್ಲವೂ ಕೂಡ ವಿಶ್ವಕರ್ಮನ ಸೃಷ್ಟಿ. ನಾವು ಅಷ್ಟು ದೂರ ಹೋಗ್ತೇವಾ ಇಲ್ವೋ ಗೊತ್ತಿಲ್ಲ, ಸುತ್ತಮುತ್ತಲು ನಿರ್ಮಿತವಾಗಿರುವಂತ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ವಿಶ್ವಕರ್ಮರದ್ದು ಪ್ರಧಾನವಾದಂತ ಪಾತ್ರ ಇದೆ. ಎಷ್ಟೋ ದೇವಸ್ಥಾನಗಳು ಇವತ್ತಿಗೆ ಕಳೆದ ವರ್ಷದ ಸಾಲಿನಲ್ಲಿ ಬ್ರಹ್ಮಕಲಶ ಎಲ್ಲ ಆಯ್ತು, ನೀವು ಕೇಳಿರ್ಬೋದು ವಿಶ್ವಕರ್ಮರ ಹೆಸರು. ಈಗ ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು ಕೂಡ ವಿಶ್ವಕರ್ಮನೇ ಎಲ್ಲಾ ಸೇವೆಗಳಲ್ಲಿ ವಿಶ್ವಕರ್ಮನದ್ದೇ ಪ್ರಧಾನ ಪಾತ್ರ ಹೇಳಿ ಒಪ್ಪಿಕೊಳ್ಳುವಂತ ದಿನ ಬಂದಾಯ್ತು. ಅದು ಹತ್ತಿರ ಆಗ್ತಾ ಇದೆ, ಇನ್ನು ಮುಂದಕ್ಕಿದು ಜಾಸ್ತಿನೂ ಆಗ್ತದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಕೇಳಿದ್ರೆ, ವಿಶ್ವಕರ್ಮನ ಪ್ರವೇಶ ಇಲ್ಲವೇ, Vishwakarma ಆ ಜಾಗಕ್ಕೆ ಹೋಗದೆ ಯಾವುದೇ ಮಠ ಮಂದಿರ ಅನ್ನೋದು ಪೂರ್ಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. Vishwakarma ಆ ಜಾಗಕ್ಕೆ ಹೋದ್ರೆ ಮಾತ್ರ ಆ ಕೆಲಸಗಳು ಸಂಪೂರ್ಣ ಆಗ್ತದೆ. ನಮಗೆ ದೊಡ್ಡ ದೊಡ್ಡದಾಗಿ ಇದಕ್ಕೆ ಏನು ಉದಾಹರಣೆ ಕೊಡ್ಬೇಕಾಗಿಲ್ಲ. ಸರಳವಾಗಿ ಅರ್ಥೈಸಿಕೊಳ್ಳುವುದಿದ್ರೆ, ಬಾಗಿಲೇ ಇಲ್ಲದಿರುವ ಮನೆ ಇದೆಯಾ? ಬಾಗಿಲೇ ಇಲ್ಲದಿರುವ ಮನೆ ಇಲ್ಲ. ಬಾಗಿಲು ಮಾಡ್ಬೇಕಾದ್ರೆ ಯಾರು ಬೇಕು? Vishwakarma ಬೇಕು. ದೀಪ ಉರಿಯದ, ನಾನು ಸನಾತನವಾದ ಹಿಂದೂ ಧರ್ಮದ ಕುರಿತು ಮಾತಾಡ್ತಾ ಇದ್ದೇನೆ. ದೀಪ ಹಚ್ಚದ ಮನೆ ಇದೆಯಾ? ದೀಪ ಮಾಡ್ಬೇಕಾದ್ರೆ ಯಾರು ಬೇಕು? ವಿಶ್ವಕರ್ಮನೇ ಬೇಕು. ಹಾಗಾಗಿ ಸರಳ ಸರಳ ರೀತಿಯಲ್ಲಿ ನಾವು ಅರ್ಥೈಸಿಕೊಳ್ಬೇಕು. ದೊಡ್ಡ ದೊಡ್ಡ ರೀತಿಯಲ್ಲಿ ನಾವೇನು ಉದಾಹರಣೆಗಳು ಕೊಡ್ಬೇಕಾಗಿ ಇಲ್ಲ.
ಕೊನೆಯದಾಗಿ ಏನು ಈ ನಮ್ಮ ಇಲ್ಲಿ ಗ್ರಾಮ ಮುಕ್ತೇಶ್ವರರು ಆಗಿರುವಂತ ರಮೇಶ್ ಆಚಾರ್ಯರವರು ಈ ಸಂಘದ ಒಂದು ಯಾವ ರೀತಿ ಬೆಳಿಬೇಕು ಅನ್ನೋದು ದೊಡ್ಡ ಆಸೆಯನ್ನು ಇಟ್ಕೊಂಡಿದ್ದಾರೆ. ಅವ್ರು ಹೇಳಿದ್ರು ಸುಮಾರು ಯಾವ ರೀತಿ ಈ ಸಂಘ ನಡೆದು ಬಂತು, ಹಿಂದಿನಂತ ಇವರ ನಮ್ಮ ವಿಠಲಾಚಾರ್ಯ ಅವರ ತಂದೆಯ ಕಾಲದಿಂದಲೂ ಇಲ್ಲಿ ಆರಂಭವಾದಂತಹ ಇದೊಂದು ಪೂಜೆ ಪುನಸ್ಕಾರ. ನಾನು ಹೇಳಿದೆ, ಕೂಡುವಳಿಕೆಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಯಾರೆಲ್ಲ ಒಟ್ಟು ಸೇರಿ ಮಾಡ್ತೇವೆ, ಎಷ್ಟು ಜನ ಸೇರಿದೆ ಅದೇ ನಮಗೆ ಸಂತೃಪ್ತಿಯನ್ನು ತರ್ತದೆ. ಮತ್ತೆ ಒಂದು ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಬೇಕಾಗ್ತದೆ. ಒಗ್ಗಟ್ಟು ಯಾವಾಗ ಬರ್ತದೆ ಆಗ ಮಾತ್ರ ಯಾರು ಯಾಕೆ ಯಾವ್ದು ನಮ್ಮ ಸತ್ಯವನ್ನು ಒಪ್ಪಿಕೊಳ್ತಾ ಇಲ್ಲ, ಮೊದಲು ನಾವು ನಮ್ಮ ಸತ್ಯವನ್ನು ಒಪ್ಪಿಕೊಳ್ಬೇಕು. ನಮಗೆ ತಿಳಿದ ಇದೆಲ್ಲ ಯಾಕೆ Devashilpi Vishwakarma, Vishwashilpi Vishwakarma, vaastushilpivishwakarma ಅನ್ನುವಂಥ ಸತ್ಯವನ್ನು ಮೊದಲು ನಾವು ಒಪ್ಪಿಕೊಳ್ಬೇಕು. ಇದು ನಿಜವಾದ ಸೃಷ್ಟಿ, ವಿಶ್ವವೇ Vishwakarma ನ ಸೃಷ್ಟಿ. ದೊಡ್ಡ ದೊಡ್ಡ ಕೆಲಸಗಳು ಮುಂದಿನ ದಿನಮಾನಗಳಲ್ಲಿ ಆಗುವಂತಾಗಲಿ. ಅನೇಕ ವೇದಿಕೆಗಳಿಗೆ ನಾನು ಹೋದಾಗ ಹೇಳಿದ್ದುಂಟು, ಪ್ರಯತ್ನವನ್ನು ಮಾಡುವುದು ಬಿಡುವುದು ಅವರವರ ನಂಬಿಕೆಗೆ ಬಿಟ್ಟಿರುವಂತದ್ದು. ನಾನೊಂದು ಸಲಹೆಯನ್ನು ಕೊಡಬಲ್ಲೆ, ಯಾಕೆ ನಾವು ನಮ್ಮ ಸಾಂತೂರು ಸಂಘ ಅಂದ್ರೆ Vishwakarma ಸೇವಾ ಸಂಘ, ಯುವಕ ಸಂಘ ಇರ್ಬೋದು, ವಿಶ್ವಕಲಾ ಮಹಿಳಾ ಮಂಡಳಿ ಇರ್ಬೋದು, ಒಂದು ವಿಭಿನ್ನವಾಗಿ ಆಲೋಚನೆ ಮಾಡಬೇಕು. ಯಾವಾಗ ನಾವು ಮತ್ತೊಬ್ಬರ ಎದುರಿಗೆ ಬಂದಾಗ ವಿಭಿನ್ನವಾಗಿ ಕಾಣಬೇಕಾದ್ರೆ ನಮ್ಮ ಆಲೋಚನೆಗಳು ಕೂಡ ವಿಭಿನ್ನವಾಗಿಯೇ ಇರಬೇಕು, ಆಲೋಚನೆಗಳು ಕೂಡ ವಿಭಿನ್ನವಾಗಿರ್ಬೇಕು. ಒಂದು ವಿಶಿಷ್ಟ ರೀತಿಯಲ್ಲಿ ಬೇರೆ ಮುಂದಿನ ದಿನಗಳಲ್ಲಿ ಸೇವೆ ಮಾಡುವಂತಾಗಬೇಕು. ಉಚಿತವಾದಂತ ಕಣ್ಣಿನ ಪರೀಕ್ಷೆ ಇರ್ಬೋದು, ರಕ್ತದಾನದ ಶಿಬಿರ ಇರ್ಬೋದು, ಪ್ರತಿಭಾ ಪುರಸ್ಕಾರ ಇರಬೇಕು, ಇಂಥ ಸೇವೆಗಳನ್ನು ನಾವು ಮಾಡಬೇಕು. ವಿಶ್ವಕ್ಕೆ Vishwakarma ರ ಸೇವೆ ಏನು ಅನ್ನೋದನ್ನು ನಾವು ತೋರ್ಪಡಿಸುವಲ್ಲಿ ನಾವು ಮುಂದೆ ಬರಬೇಕು. ಆ ಕೆಲಸವನ್ನು ಕೂಡ ಮುಂದಿನ ದಿನಮಾನಗಳಲ್ಲಿ ಮಾಡುವಂತಾಗಲಿ ಅಂತ ಆಶಿಸ್ತಾ, ಕೊನೆಯದಾಗಿ ಹೆಚ್ಚು ಸಮಯ ನಾನು ಕಳೆಯುವುದಿಲ್ಲ. ದೇವತಾ ಆರಾಧನೆಯಲ್ಲಿ ಮಾತ್ರ ಅಲ್ಲ Vishwakarma ರಿಗೆ ಮೂಲ ಪಾತ್ರ. ತುಳುನಾಡಿನಲ್ಲಿ ನಾವು ತುಳುನಾಡಲ್ಲಿ ಹುಟ್ಟಿದವರು, ತುಳುನಾಡಿನ ದೈವಾರಾಧನೆಯಲ್ಲಿ ಕೂಡ Vishwakarma ರಿಗೆ ವಿಶೇಷವಾದ ಪಾತ್ರ ಇದೆ. ಇದು ವಿಶೇಷವಾದ ಪಾತ್ರ ಅಲ್ಲ, ಪ್ರಧಾನವಾದ ಪಾತ್ರ ಇದೆ. ಆ ಪಾತ್ರ ಏನು, ಮುಂದಿನ ದಿನಮಾನಗಳಲ್ಲಿ ಏನು ಸ್ಥಾನಮಾನ ಅನ್ನೋದು ಸಿಗಬೇಕು, ಅದು Vishwakarma ರ ಮಡಲಿಗೆ ಸಿಕ್ಕೇ ಸಿಗ್ತದೆ. ಯಾಕಂದ್ರೆ ಈ ಹೊತ್ತಲ್ಲಿ ಆ ಕುರಿತು ವಿಮರ್ಶೆ ಮಾಡುವ ಸಮಯ ಅಲ್ಲ. ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ಸೇವೆಗಳು, ಎಲ್ಲಾ ಕಾರ್ಯಗಳು Vishwakarma ನ ಸೃಷ್ಟಿ ಅನ್ನುವ ಸತ್ಯವನ್ನು ಗೊತ್ತಾಗುವಂತೆ ಆಗಲಿ ಅಂತ ಆಶಿಸ್ತಾ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದಂತ ಸರ್ವರಿಗೂ ಸಕಲರಿಗೂ ವಂದಿಸ್ತಾ, ಧರ್ಮದ ನಡೆಯಿರಲಿ, ಸತ್ಯದ ನುಡಿಯಿರಲಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.